Hi friends, good morning. ಇವತ್ತು ಬೆಳಗ್ಗೆನೇ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ವರಮಹಾಲಕ್ಷ್ಮಿ ಹಬ್ಬ ಬರೋ ವಾರ ಇದೆ, ಶುಕ್ರವಾರ. ಅದಕ್ಕೋಸ್ಕರ ನಾನು ಇವತ್ತು ಬುಧವಾರ, ಇವತ್ತೇ ಮನೆ ಧೂಳೆಲ್ಲ ಉದುರಿಸಿ ಪಾತ್ರೆ ತೊಳಿಬೇಕು ಅಂದ್ಕೊಂಡಿದ್ದೀನಿ. ಮೇಲ್ಗಡೆ ಪಾತ್ರೆ ಎಲ್ಲ ಇಳಿಸ್ಬೇಕು ಇವಾಗ. ಸೊ ಫಸ್ಟು ಧೂಳೆಲ್ಲ ಹೊಡೆದ್ಬಿಡ್ತೀನಿ. ನೋಡಿ, ಇವತ್ತು ಇವಾಗ ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ಆಮೇಲೆ ಮತ್ತೆ ಬಿಂದ್ಯಾನ ಕರ್ಕೊಂಬರ್ಬೇಕು ಸ್ಕೂಲಿಂದ. ಈಗ ಸ್ಕೂಲ್ಗೆ ಹೋಗಿದ್ದಾಳೆ. ಅದಕ್ಕೆ ಬೆಳಗ್ಗೆನೇ ಪಲಾವ್ ಮಾಡಿ ಇಟ್ಬಿಟ್ಟೆ. ನೋಡೋಣ, ಇವತ್ತು ಎಷ್ಟು ಕಂಪ್ಲೀಟ್ ಆಗುತ್ತೋ ಅಷ್ಟು ಕಂಪ್ಲೀಟ್ ಮಾಡ್ತೀನಿ. ಸೊ ಹಬ್ಬಕ್ಕೆ ಮನೆ ಕ್ಲೀನಿಂಗ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಮೇಲೆಲ್ಲ ಧೂಳು ಹೊಡ್ಕೊಬಿಡಿ. ಧೂಳು ಹೊಡೆಯೋ ಕಡ್ಡೀಲಿ ಬಲ್ಬ್ ಇದೆ ಎಲ್ಲ ಫುಲ್ಲು ಮನೆ ಫುಲ್ಲು ಒಂದ್ಸತಿ ಧೂಳು ತೆಗೆದ್ಬಿಡ್ತೀನಿ. ಆಮೇಲೆ ಗೋಡೆ ಮೇಲೂ ಎಲ್ಲ ಧೂಳಿರುತ್ತೆ, ಅದನ್ನು ಎಲ್ಲ ತೆಗ್ದ್ಬಿಡಿ. ಈ ಥರ ವಾರ ವಾರ ಒಂದೊಂದು ಸತಿ ಧೂಳು ತೆಗೆದ್ಬಿಟ್ರೆ ಮನೇಲಿ ಏನು ಹುಳ ಹುಟ್ರ ಸೇರಲ್ಲ. ಇಲ್ಲ ಅಂದರೆ ಧೂಳು ಕಟ್ಟಿದ್ರೆ ಅದು ಇದು ಹುಳಗಳು ಸೇರ್ತವೆ. ಅದಕ್ಕೆ ನಾನು ವೀಕ್ಲಿ ಒನ್ ಟೈಮ್ ಆದರೂ ಧೂಳು ತೆಗೆದ್ಬಿಡ್ತೀನಿ. ನೋಡಿ, ಇದು ಬೇಕಾದ್ರೆ ಉದ್ದಾನೂ ಮಾಡ್ಕೋಬೋದು. ಉದುರಿಸಿದ್ಮೇಲೆ ಈ ಥರ ಕ ನೆಲ ಒಂದ್ಸತಿ ರಫಾಗಿ ಗುಡಿಸ್ಕೊಬಿಡಿ, ಯಾಕಂದರೆ ಧೂಳೆಲ್ಲ ಬಿದ್ದಿರುತ್ತೆ. ಸೊ ಅದಕ್ಕೋಸ್ಕರ ಗುಡಿಸ್ಕೊಂಬಿಟ್ರೆ ಒಳ್ಳೆಯದು. ಆಮೇಲೆ ಅಲ್ಲಿ ಪಾತ್ರೆ ಎಲ್ಲ ತೊಳೆದಿಡ್ತೀನಲ್ಲ, ಅಲ್ಲೆಲ್ಲ ಧೂಳಾಗಲ್ಲ ಆಮೇಲೆ. ಹಾಗೆ ಆಯಿತು, ಮೂರ್ತಿಯವ್ರು ಇಳಿಸ್ಕೊಟ್ಟು ನನಗೆ ಎಟ್ಕಲ್ಲ ಅಂತ ಅವರೇ ಗುಡಿಸ್ತಾ ಇದ್ದಾರೆ ಎಲ್ಲ. ಇದು ಹೋದ ವರ್ಷ ಲಕ್ಷ್ಮಿ ಕುಣಿಸ್ಬಿಟ್ಟು ಎತ್ತಿಟ್ಬಿಟ್ಟಿದ್ದೆ ಪ್ಯಾಕ್ ಮಾಡಿ, ಎಲ್ಲ ತೊಳೆದು ಒರೆಸಿ ಹಂಗೆ ಪ್ಯಾಕ್ ಮಾಡಿ ಎತ್ತಿಟ್ಟಿದ್ದೆ. ಇದು ನಾನು ನಮ್ಮ ಅಜ್ಜಿ ಕೊಟ್ಟಿದ್ದಾಳೆ. ತಾಮ್ರದ್ದು ಕೊಳಗ ಇತ್ತು, ಹಂಡೆ ಅಂತಾರೆ ಕೊಳಗ ಅಂತಾರೆ, ಅದನ್ನು ಹಾಕ್ಬಿಟ್ಟು ಇದು ತಗೊಂಡೆ. ಮತ್ತು ಇದು ಒಂದು ತಗೊಂಡೆ. ಇವಾಗೆಲ್ಲ ವಾಶ್ ಮಾಡಿರ್ತೀನಿ. ಮತ್ತು ಹಬ್ಬಕ್ಕೆ ಒಂದ್ಸತಿ, ನಾಳೆ ಹಬ್ಬ ಅನ್ನಂಗೆ ಇವತ್ತೆಲ್ಲ ತೊಳೆದಿರ್ತೀನಿ. ಈ ಥರ ಹಳೆ ಸಾಮಾನು ಇದ್ದರೆ ನಾವು ಯೂಸ್ ಮಾಡಿಲ್ಲ ಅಂದರೆ ಹಾಕ್ಬಿಟ್ಟು ಬೇರೆ ತೊಗೋಬೋದಲ್ಲ, ಅದೇ ಗುರುತಿಗಿರುತ್ತೆ. ನೋಡಿ, ಇವಾಗ ಎಷ್ಟು ಪಾತ್ರೆ ನಾನು ತೊಳಿಬೇಕು, ಇನ್ನು ಒಳಗಡೆ ಎಲ್ಲ ಇದೆ, ತೆಗಿಬೇಕು. ಬಾಕ್ಸು ದಬ್ಬಾಕಿದ್ದೀನಿ. ಇನ್ನೂ ಸ್ವಲ್ಪ ಇದೆ, ಇಷ್ಟೇ ಡ್ರೈ ಆಗಲಿ, ಆಮೇಲೆ ಒರೆಸಿ ಎಲ್ಲ ಎತ್ತಿಡ್ತೀನಿ. ನೋಡಿ, ನಮ್ಮ ಬಿಂದ್ಯಾ ಬಂದುಬಿಟ್ಲು, ಸ್ಕೂಲಿಂದ ಕರ್ಕೊಂಬಂದಾಯಿತು. ಇವಾಗ ಊಟ ಮಾಡಿ ನೆಕ್ಸ್ಟ್ ಕೆಲಸ. ನೋಡಿ, ಮೇಲೆ ಸ್ಟೆಪ್ ಎಲ್ಲ ಒರೆಸಿ ಇಟ್ಟಿದ್ದೀನಿ, ಗಾಜು ಮೇಲೆ ಇಟ್ಬಿಟ್ಟಿದ್ದೀನಿ, ಯಾಕಂದರೆ ಬಿಂದ್ಯಾ ಇದ್ದಾಳೆ, ಆಮೇಲೆ ಓದಾಕ್ಬಿಡ್ತಾಳೆ ಅಂತ. ನೋಡಿ, ಈ ಸ್ಟೆಪ್ಪು ಕ್ಲೀನ್ ಆಯಿತು, ಎಲ್ಲ ಒರೆಸಿ ತೊಳೆದು ಇಟ್ಟಿದ್ದೀನಿ. ಇನ್ನು ಈ ಸ್ಟೆಪ್ ಮಾಡ್ಕೋಬೇಕು, ಇದೆಲ್ಲ ಒರೆಸ್ಬೇಕು. ನೋಡಿ ಫ್ರೆಂಡ್ಸ್, ಇದೆಲ್ಲ ಬಾಕ್ಸ್ ಎಲ್ಲ ತೊಳೆದ್ಬಿಟ್ಟು ಪೇಪರೆಲ್ಲ ಹಾಕಿ ಒರೆಸಿ ಹಾಕಿದ್ದೀನಿ. ಇವಾಗ ನೆಕ್ಸ್ಟು ಇದು ಇದು ಮಾಡಬೇಕು. ಕ್ಲೀನ್ ಮಾಡಾಯಿತು, ಎಲ್ಲ ಒರೆಸಿ ಗುಡಿಸಿ ಒರೆಸ್ಬಿಟ್ಟು ಪೇಪರೆಲ್ಲ ಹಾಕಿ ಮತ್ತು ಡಬ್ಬ ಎಲ್ಲ ತೊಳೆದು ಇವಾಗ ಮಾಡಿದ್ದೀನಿ. ಇವಾಗ ಈ ಸೈಡ್ ಇರೋದು ಮಾಡೋಣ. ನೋಡಿ, ಬರ್ನಲ್ಲೆಲ್ಲ ತೊಳೆದು ಇಟ್ಟಿದ್ದೀನಿ. ನೋಡಿ, ಇದು ಎಲ್ಲ ಫುಲ್ಲು ಕಿಚನ್ ಕ್ಲೀನ್ ಆಗೋಯ್ತು. ಇವತ್ತಿಗೆ ಸಾಕು. ನಾಳೆ hall, room and washroom clean ಮಾಡ್ತೀನಿ. ನೋಡಿ, ಚೇರು ಎಲ್ಲ ತೊಳೆದು ಇಟ್ಬಿಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಕಿಚನ್ ಫುಲ್ಲು ಕ್ಲೀನ್ ಆಯಿತು. ಪಾತ್ರೆ ಮಾತ್ರ ಎಲ್ಲ ಜೋಡಿಸ್ಬಿಟ್ಟೆ. ಸೊ ಈ ಮೇಲ್ಗಡೆ ಸ್ಟೆಪ್ಪೆಲ್ಲ ಇವಾಗ ಎತ್ತಿಡಬೇಕು ನಾನು. ಕಂಪ್ಲೀಟಾಗಿ ಕಿಚನ್ ಕ್ಲೀನಿಂಗ್ ಆಯಿತು. ನೋಡಿ, ಕೆಳಗಡೆ ಅಪಾರ್ಟ್ಮೆಂಟ್ ಕೆಳಗಡೆನೂ ಎಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ನಾಳೆ ರೂಮು ಹಾಲ್ ಕ್ಲೀನ್ ಮಾಡಿದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ರೆಡಿ. ಇದು ಮೂರ್ತಿ ಬಂದು ಜೋಡಿಸ್ತಾರೆ ಇವಾಗ. ಇವಾಗ ಸೆವೆನ್ ಓ ಕ್ಲಾಕ್ ಆಗಿದೆ. ಈ ಮೂರ್ತಿ ಬರ್ತಾರೆ, ಜೋಡಿಸ್ತಾರೆ. ಅಷ್ಟಾಗಿ ಕಿಚನ್ ಕಂಪ್ಲೀಟಾಗಿ ರೆಡಿ ಆಯಿತು, ಕ್ಲೀನ್ ಆಯಿತು. ಸ್ವಲ್ಪ ಸುಸ್ತಾಗಿದ್ದೀನಿ, ಇವಾಗ ಹೋಗಿ ನಾನು ಫ್ರೆಶ್ ಅಪ್ ಆಗಬೇಕು. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you friends. ನೋಡಿ, ಎಲ್ಲ ಒಣಗಿದೆ. ಈಗೆಲ್ಲ ಎತ್ತಿಟ್ಬಿಟ್ಟು ಒಂದು ಬಟ್ಟೆ ತೊಗೊಂಡು ಒರೆಸಿ ಎಲ್ಲ ಎತ್ತಿಟ್ಬಿಡ್ತೀನಿ.
ಎತ್ತಿಟ್ಬಿಟ್ಟು ಕಸ ಗುಡಿಸಿ ಮನೆ ಒರೆಸ್ಬಿಟ್ಟು ಸ್ನಾನಕ್ಕೆ ಹೋಗ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಇದೆಲ್ಲ ಸೋಪಲ್ಲಿ ತೊಳೆದು ಒರೆಸ್ಬಿಟ್ಟಿದ್ದೀನೆಲ್ಲ, ಗ್ಯಾಸು ಎಲ್ಲ ಒರೆಸಾಯಿತು. ಇವಾಗ ಗ್ಯಾಸ್ದು ಎಲ್ಲ ತೊಳಿಬೇಕು, ಪಾತ್ರೆ ಎಲ್ಲ ಹಾಕಿದ್ದೀನಿ ಅಲ್ಲಿ, ಇದೆಲ್ಲ ತೆಗ್ದಿಟ್ಟು ಇದು ಮಾಡಿದ್ರೆ ಅಡುಗೆ ಮನೆ ಮೇಲ್ ಸ್ಟೆಪ್ಪು ಮುಗೀತು. ಒರೆಸಿ ಇಟ್ಟಿದ್ದೀನಿ ನೋಡಿ, ಎಲ್ಲ ಒರೆಸಾಯಿತು. ನೋಡಿ, ಪಾಪ ಮೂರ್ತಿ ಅವರು ರಾತ್ರಿ ಹತ್ತು ಗಂಟೆಗೆ ಬಂದು ಈ ಸಾಮಾನೆಲ್ಲ ಪ್ಯಾ ನಾನು ಪ್ಯಾಕ್ ಮಾಡಿ ಇಟ್ಟಿದ್ದೆ, ಎತ್ತಿಟ್ಟಿದ್ದಾರೆ. ಈ ಥರ ಒಳಗಡೆ ಎಲ್ಲ ಇಟ್ಬಿಡ್ತೀನಿ, ಯಾಕಂದರೆ ಮತ್ತೆ ಧೂಳು ಜಿಡ್ಡು ಕಟ್ಟಬಾರ್ದು ಅಂತ ಇಟ್ಬಿಡ್ತೀನಿ. ನಮ್ಮ ಕಿಚನ್ ಚಿಕ್ಕದು, ಶೆಲ್ಫು ಎರಡೇ ಇರೋದು ನೋಡಿ, ಅದಕ್ಕೆ ಹಿಂಗೆ ಇಟ್ಬಿಡ್ತೀನಿ ನಾನು ಸಾಮಾನೆಲ್ಲ ಒಂದರಲ್ಲಿ ಒಂದು ಸೇರಿಸಿ ಇಟ್ಬಿಡ್ತೀನಿ. ಇನ್ನು ಆ ಬಾಕ್ಸಲ್ಲೆಲ್ಲ ನಾನು ಚಿಕ್ಕ ಚಿಕ್ಕ ಪಾತ್ರೆಗಳು ಹಾಕಿಟ್ಬಿಟ್ಟಿದ್ದೀನಿ ಬಾಕ್ಸ್ಗಳಲ್ಲಿ ನೋಡಿ. ಅದಕ್ಕೆ ಇದನ್ನು ಶಿವಾಜಿನಗರದಲ್ಲಿ ತಂದು ಈ ಥರ ದಿನಸಿ ಐಟಮ್ ಜೋಡಿಸ್ಕೊಂಡೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬರ್ನಲ್ಲೆಲ್ಲ ಇನ್ನೂ ಒಣಗಬೇಕು, ಒಣ ಹಾಕಿದ್ದೀನಿ ನೋಡಿ. ರಸ ಮಾಡೋಣ ಅಂತ ಇವಾಗ ನೈಟ್ಗೆ ಹುಣಸೆಹಣ್ಣು ನೆನೆ ಹಾಕಿದ್ದೀನಿ. Okay friends, bye.